ಹಾಯ್ ಹಲೋ ನಮಸ್ಕಾರ, welcome to my YouTube channel. ಇದು ಶುಕ್ರವಾರದ ಲಾಗು. ಶುಕ್ರವಾರ ಸಂಕಷ್ಟಹರ ಚತುರ್ಥಿ ಇತ್ತು. ಗಣೇಶನಿಗೆ ಪ್ರಿಯವಾದ ಮೋದಕ ಮಾಡೋದು ಹೇಗೆ ಅಂತ ನೋಡೋಣ. ಹಾಗೆ ಇದು ನಂದು ಯೂಟ್ಯೂಬ್ನ ಮೊದಲನೇ ವಿಡಿಯೋ, ಅದಕ್ಕೆ ಗಣೇಶನಿಗೆ ಒಳ್ಳೆಯದಾಗ್ಲಪ್ಪ ಅಂತ ಬೇಡ್ಕೊಂಡು ಸಿದ್ಧಿವಿನಾಯಕನಿಗೆ ಪ್ರಿಯವಾದ ಮೋದಕ ಹೇಗೆ ಮಾಡೋದಂತ ನೋಡೋಣ ಬನ್ನಿ.
ಸಿದ್ಧಿ ಬುದ್ಧಿ ಶ್ರೀಪತಿ ಸಕಲ ಶಾಸ್ತ್ರ ವಿದ್ಯಾ ಕುಲಪತಿ ಆದಿಪೂಜೆಗಧಿಪತಿ.
ನಾನೀಗ ಆಲ್ರೆಡಿ ಮೋದಕ ಮಾಡಲು ಏನೇನು ಬೇಕಂತ ರೆಡಿ ಮಾಡಿಟ್ಕೊಂಡಿದ್ದೀನಿ. ಒಂದು ಕಾಯಿ ತೆಂಗಿನಕಾಯಿನ ಆಲ್ರೆಡಿ ರುಬ್ಕೊಂಡಿದ್ದೀನಿ ಸಣ್ಣಾಗಿ, ಆಮೇಲೆ ತುಪ್ಪ ಇಟ್ಕೊಂಡಿದ್ದೀನಿ. ಮತ್ತು ಒಂದು ಕಪ್ಪು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ಅಕ್ಕಿ ಹಿಟ್ಟಂತೂ ಬೇಕು ನೋಡಿ, ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ಆಮೇಲೆ ಬೆಲ್ಲ ಬೇಕು, ಬೆಲ್ಲನ ಇಟ್ಕೊಂಡಿದ್ದೀನಿ. ಗೋಡಂಬಿ ದ್ರಾಕ್ಷಿನ ತುಪ್ಪದಲ್ಲಿ ಫ್ರೈ ಮಾಡಿ ಇಟ್ಕೊಂಡಿದ್ದೀನಿ. ಬಿಳೆ ಎಳ್ಳನ್ನ ಫ್ರೈ ಮಾಡಿ ಇಟ್ಕೊಂಡಿದ್ದೀನಿ, ಸ್ವಲ್ಪ ಬೆಚ್ಚಗೆ ಮಾಡ್ಕೋಬೇಕು. ಆಮೇಲೆ ಏಲಕ್ಕಿ ಪೌಡ್ರು ಬೇಕು. ಇವಿಷ್ಟು ಬೇಕು ಮೋದಕ ಮಾಡೋಕ್ಕೆ. ಈಗ ಮೋದಕ ಮಾಡಲು ಹೂರ್ಣ ಬೇಕಲ್ಲ, ಹೂರ್ಣ ರೆಡಿ ಮಾಡ್ಕೊಳ್ತಿದ್ದೀನಿ. ಈಗ ಮೊದಲಿಗೆ ಬಾಣಲಿ ಇಟ್ಟು ಸ್ವಲ್ಪ ನೀರು ಹಾಕಬೇಕು. ಈಗ ಬಾಣಲಿಗೆ ಸ್ವಲ್ಪ ನೀರು ಹಾಕ್ಕೊಂಡಿದ್ನಲ್ಲ, ಅದಕ್ಕೆ ಬೆಲ್ಲ ಹಾಕಬೇಕು. ಒಂದು ಕಪ್ಪು ಬೆಲ್ಲ ನಿಮಗೆ ತೋರಿಸಿದ್ನಲ್ಲ, ಅದನ್ನು ಬೆಲ್ಲ ಹಾಕ್ಕೊಂಡು ಆ ಬೆಲ್ಲ ಕರಗೋ ತನಕ ಬಿಡಬೇಕು. ನೋಡಿ ಈಗ ಬೆಲ್ಲದ ಪಾನಕ ಬಂದಿದೆ. ಈ ಬೆಲ್ಲದ ಪಾನಕಕ್ಕೆ ಹಸಿ ಕೊಬ್ಬರಿನ ರುಬ್ಕೊಂಡು ಇಟ್ಕೊಂಡಿದ್ನಲ್ಲ, ಆ ಕೊಬ್ಬರಿನ ಹಾಕಬೇಕು. ನೋಡಿ ಹಾಕ್ತಿದ್ದೀನಿ. ಆ ಪಾನಕಕ್ಕೆ ಕೊಬ್ಬರಿ ಎಲ್ಲ ಹಾಕಿದ ಮೇಲೆ ನೀಟಾಗಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಎಷ್ಟು ಸೂಪರಾಗಿ ಬರುತ್ತೆ ಇದು ಮೋದಕ ಅಂದರೆ ಇದ್ರದ್ದು ಸಖತ್ತಾಗಿ ಬರುತ್ತೆ. ನೀವು ಮನೆಯಲ್ಲಿ ಒಂದ್ಸಲ ಟ್ರೈ ಮಾಡಿ ನೋಡಿ. ನೋಡಿ ಈ ಥರ ಬಂದಿದೆ ಹೂರಣ. ಈ ಥರ ಬಂದಾದಮೇಲೆ ನಾನು ಅವಾಗೇ ಡ್ರೈ ಫ್ರೂಟ್ಸ್ನ ವೈಟ್ ಎಳ್ಳು ಎಲ್ಲನೂ ಫ್ರೈ ಮಾಡಿ ಇಟ್ಕೊಂಡಿದ್ನಲ್ಲ, ಈಗ ಅದನ್ನ ಹಾಕಬೇಕು. ನೋಡಿ ಹಾಕ್ತಿದ್ದೀನಿ. ನೋಡಿ ಡ್ರೈ ಫ್ರೂಟ್ಸು ಎಲ್ಲ ಹಾಕ್ತಾಯಿದ್ದೀನಿ. ನೀಟಾಗಿ ಚೆನ್ನಾಗಿ ಬರುತ್ತೆ ಹೂರ್ಣ, ಮಸ್ತಾಗಿರುತ್ತೆ, ಟೇಸ್ಟೂ ಸೂಪರಾಗಿರುತ್ತೆ. ಇದನ್ನೆಲ್ಲ ಹಾಕಬೇಕು. ಈಗ ವೈಟ್ ಎಳ್ಳನ್ನು ಹಾಕ್ತಾಯಿದ್ದೀನಿ. ವೈಟ್ ಎಳ್ಳನ್ನು ಎಲ್ಲ ಹಾಕಿದ ಮೇಲೆ ನಾನು ಏಲಕ್ಕಿ ಪೌಡರ್ ಹಾಕಲೇಬೇಕು. ಏಲಕ್ಕಿ ಪೌಡರ್ ಹಾಕಿದರೆ ಫ್ಲೇವರು ಮಸ್ತ್ ಇರುತ್ತೆ, ಟೇಸ್ಟ್ ಅಂತೂ ಸೂಪರಾಗಿರುತ್ತೆ. ನೀವು ಏಲಕ್ಕಿ ಪೌಡ್ರನ್ನಂತೂ ಮಿಸ್ ಮಾಡಬೇಡಿ. ಇದನ್ನು ಹಾಕಿ ಈಗ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ ಎಲ್ಲದು ನೀಟಾಗಿ ಮಿಕ್ಸ್ ಮಾಡ್ಕೊತಿದ್ದೀನಿ. ಹೇಗೆ ಕಾಣಿಸ್ತಿದೆ ಅಲ್ವಾ, ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ? ಈಗ ಬರುತ್ತೆ ಎಲ್ಲದು ಮಿಕ್ಸ್ ಮಾಡ್ಕೊಂಡಿದ್ಮೇಲೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ಲ. ನೀವಂತೂ ಮನೇಲಿ ಮಿಸ್ ಮಾಡದೆ ಮಾಡಲೇಬೇಕು. ಗಣೇಶನಿಗೆ ಎಷ್ಟೆಲ್ಲ ಸ್ವೀಟು ಕಡುಬು ಅದನ್ನೆಲ್ಲ ಮಾಡಿಟ್ರು ಕೊನೆಗೆ ಮೋದಕ ತಿನ್ನಲಿಲ್ಲ ಅಂದರೆ ಗಣೇಶನಿಗೆ ಹೊಟ್ಟೆನೇ ತುಂಬಲ್ಲ. ನೀವು ಸಂಕಷ್ಟಹರ ಚತುರ್ಥಿ ಆಗಲಿ, ಗಣೇಶ ಹಬ್ಬದಾಗಲಿ ಮೋದಕ ಮಾಡಿ ವಿಘ್ನೇಶ್ವರನಿಗೆ ನೈವೇದ್ಯ ಇಡಲೇಬೇಕು. ಈಗ ಹೂರ್ಣ ರೆಡಿಯಾಗಿತ್ತಲ್ಲ, ಅದು ಬಿಸಿ ಇದೆ. ಅದಕ್ಕೆ ತು ಪ್ಲೇಟಿಗೆ ತುಪ್ಪ ಸವರಿ ಅದನ್ನು ತಣ್ಣ ಮಾಡ್ಕೊಳ್ಳೋಕ್ಕೆ ಹಾಕ್ಕೊಳ್ತಿದ್ದೀನಿ. ನೋಡಿ ನೀಟಾಗಿ ಈ ಥರ ಹಾಕ್ಕೋಬೇಕು. ಅದು ತಣ್ಣ ಆಗೋಕ್ಕೆ ಬಿಡಬೇಕು ನೀವು ಒಂದು ಸ್ವಲ್ಪ ಹೊತ್ತು.
ಈಗ ಮೋದಕ ಮಾಡಲು ಹೂರ್ಣ ಏನೋ ರೆಡಿ ಮಾಡ್ಕೊಂಡ್ವಿ, ಅದಕ್ಕೆ ಹಿಟ್ಟು ರೆಡಿ ಮಾಡ್ಕೋಬೇಕಲ್ಲ. ಈಗ ಮೊದಲಿಗೆ ಬಾಣಲಿ ಇಟ್ಟು ಅದಕ್ಕೆ ನೋಡಿ ನೀರು ಹಾಕ್ತಿದ್ದೀನಿ. ಒಂದು ಕಪ್ಪಷ್ಟು ನೀರು ಹಾಕಬೇಕು. ಆ ನೀರು ಫುಲ್ಲು ಕುದಿಬೇಕು, ಅಂದರೆ ಬಿಸಿ ಮಾಡ್ಕೋಬೇಕು. ನೀರು ಸ್ವಲ್ಪ ಬಿಸಿ ಆದಮೇಲೆ ನೋಡಿ ತುಪ್ಪ ಹಾಕ್ಕೊಳ್ತಿದ್ದೀನಿ. ತುಪ್ಪ ಇದಕ್ಕೆ ಹಾಕ್ಕೊಳ್ತಿದ್ದೀನಪ್ಪ ಅಂದರೆ ಅಕ್ಕಿ ಹಿಟ್ಟು ಹಾಕ್ಕೊಳ್ತಿದ್ದೀನಲ್ಲ, ಅಕ್ಕಿ ಹಿಟ್ಟು ಗಂಟು ಬೀಳಬಾರ್ದು ಅಂತ. ನೋಡಿ ತುಪ್ಪ ಈಗ ಹಾಕ್ಕೊಂಡು ಮಿಕ್ಸ್ ಮಾಡ್ತಿದ್ದೀನಿ ಸರಿಯಾಗಿ. ಮಿಕ್ಸ್ ಆದಮೇಲೆ ನಾನು ಮೊದಲಿಗೆ ಸ್ವಲ್ಪ ನೀರಿಗೆ ಅಕ್ಕಿ ಹಿಟ್ಟು ಹಾಕ್ಕೊಂಡು ಈ ಥರ ನೀರಾಗಿ ಮಾಡ್ಕೊಂಡು ಇಟ್ಕೊಂಡಿದ್ದೆ. ಇದನ್ನು ಎದಕ್ಕೆ ಹಾಕ್ಕೊಳ್ತಿದ್ದೀನಿ ಅಂದರೆ ಅಕ್ಕಿ ಹಿಟ್ಟು ಹಾಕ್ಕೊಳ್ತೀನಲ್ಲ, ಅದು ಗಂಟು ಬೀಳಬಾರ್ದು, ನೀಟಾಗಿ ಅಕ್ಕಿ ಹಿಟ್ಟು ಸಾಫ್ಟಾಗಿ ಹಿಟ್ಟು ಚೆನ್ನಾಗಿ ಬರುತ್ತೆ. ನೋಡಿ ಈ ಥರ ಎಲ್ಲ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ಈಗ ನೀರು ಕುದೀತಾ ಇದೆ ನೋಡಿ, ನೀರು ಕುದೀತಾ ಇದೆ ಅಲ್ವಾ. ಈಗ ನಾನು ಒಂದು ಕಪ್ ಅಕ್ಕಿ ಹಿಟ್ಟು ತೋರಿಸಿದ್ನಲ್ಲ ನಿಮಗೆ, ಆ ಹಿಟ್ಟು ಹಾಕ್ಕೋಬೇಕು. ನೋಡಿ ಈಗ ಹಾಕ್ಕೊಳ್ತಿದ್ದೀನಿ ಆ ಕಪ್ ಒಂದು ಕಪ್ ಅಕ್ಕಿ ಹಿಟ್ಟು. ನೋಡಿ ನೀಟಾಗಿ ಈ ಥರ ಎಲ್ಲ ಹಾಕ್ಕೋಬೇಕು. ಈಗ ಅದು ಗಂಟು ಬೀಳಲ್ಲ, ನೀವು ಹೆಂಗಾದ್ರೂ ಹಾಕ್ಕೋಬೋದು ಹಿಟ್ಟು. ನೋಡಿ ನಾನು ಸ್ವಲ್ಪ ಹಾಕ್ಕೊಂಡು ಈಗ ಆಮೇಲೆ ಮತ್ತೆ ಹಾಕ್ಕೊಳ್ತಿದ್ದೀನಿ ಅಕ್ಕಿ ಹಿಟ್ಟು. ನೋಡಿ ಅದೆಷ್ಟೇ ಹಾಕ್ಕೊಂಡ್ರು ನೀವು ಗಟ್ಟಿ ಅಂತೂ ಏನಾಗಲ್ಲ, ಗಂಟು ಬೀಳಲ್ಲ ಅಕ್ಕಿ ಹಿಟ್ಟು. ನೋಡಿ ನಾನು ನೀಟಾಗಿ ಹಾಕ್ಕೊಂಡು ತಿರ್ಕೊಳ್ತಾ ಇದ್ದೀನಿ ನೋಡಿ. ಆಮೇಲೆ ನೀಟಾಗಿ ಚೆನ್ನಾಗಿ ತಿರ್ಕೋಬೇಕು ನೋಡಿ. ಈ ಥರ ನೀಟಾಗಿ ತಿರ್ಕೊಂಡಿದ್ಮೇಲೆ ನೋಡಿ ಹಿಟ್ಟು ಹೇಗೆ ಬಂದಿದೆ ಅಂತ ನಾನು ತೋರಿಸ್ತಿದ್ದೀನಿ. ಎಷ್ಟು ಸಾಫ್ಟಾಗಿ, ಎಷ್ಟು ನೀಟಾಗಿ, ಎಷ್ಟು ಸ್ಮೂತಾಗಿ ಬಂದಿದೆ. ಈಗ ಅದನ್ನು ನೀಟಾಗಿ ನಾದ್ಕೋಬೇಕು. ನೋಡಿ ನಾದ್ಕೊಳ್ತಿದ್ದೀನಿ ಇವಾಗ. ಮುಟ್ಟೋಕೆನೆ ಎಷ್ಟು ಸಾಫ್ಟಾಗಿದೆ ನೋಡಿ, ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ ಎಷ್ಟು ಕ್ಲೀನಾಗಿ, ಎಷ್ಟು ನೀಟಾಗಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಈ ಥರ ಬರಬೇಕು, ತೀರಾ ಗಟ್ಟಿನೇ ಇರಬಾರ್ದು, ತೀರಾ ಅಳುಕೂ ಇರಬಾರ್ದು. ಈ ಥರ ನೀಟಾಗಿ ಬರಬೇಕು. ಅದು ನೀಟಾಗಿ ನೋಡಿ ನಾನು ಎಷ್ಟು ಚೆನ್ನಾಗಿ ನಾದ್ಕೊಂಡಿದ್ದೀನಿ. ಈ ಥರ ಪೂರ್ತಿ ಕ್ಲೀನಾಗಿ ನಾದ್ಕೋಬೇಕು. ಈ ಥರ ನಾದ್ಕೊಂಡ್ಮೇಲೆ ನೋಡಿ ನಾನು ಅದಕ್ಕೆ ತುಪ್ಪ ಹಾಕ್ತಿದ್ದೀನಿ. ತುಪ್ಪ ಹಾಕ್ಕೊಂಡು ಮತ್ತೆ ಪುನಃ ನಾದ್ಕೋಬೇಕು ಕ್ಲೀನಾಗಿ. ನೋಡಿ ತುಪ್ಪ ಹಾಕಿದ್ರೆ ಇನ್ನೂ ಚೆನ್ನಾಗಿ ಬರುತ್ತೆ. ಅಕ್ಕಿ ಹಿಟ್ಟಂತೂ ಎಷ್ಟು ಸಾಫ್ಟಾಗಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಕಾಣಿಸ್ತಿದೆ ನಿಮಗೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ನಾನೀಗ ಮೋದಕ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಿದ್ದೀನಿ. ಅಕ್ಕಿ ಹಿಟ್ಟು ಬಿಸಿ ಇದ್ದಾಗನೇ ಸ್ವಲ್ಪ ನೋಡಿ ಹಿಂಗೆ ರವಂಡಾಗಿ ಮಾಡ್ಕೋಬೇಕು. ನೀಟಾಗಿ ಈ ಥರ ರವಂಡ್ ಮಾಡ್ಕೊಂಡ್ಮೇಲೆ ನೀವು ಮೋದಕ ಮಾಡಬೇಕಪ್ಪ ಅಂದರೆ ಮೋದಕ ಮಾಡೋದು ಸಿಗುತ್ತೆ, ಆನ್ಲೈನಲ್ಲೆಲ್ಲ ಪರ್ಚೇಸ್ ಮಾಡ್ಬೋದು. ಆದರೆ ನಾನು ಕೈಯಿಂದನೇ ಮಾಡ್ತಿದ್ದೀನಿ ಮೋದಕ. ಕೈಯಿಂದನೂ ಎಷ್ಟು ಸೂಪರಾಗಿ ಮಾಡ್ಬೋದು ನೋಡಿ. ಈ ಥರ ಬಿ ಅಕ್ಕಿ ಹಿಟ್ಟು ಬಿಸಿ ಬಿಸಿ ಇದ್ದಾಗನೇ ಸ್ವಲ್ಪ ತಗೊಂಡು ರವಂಡಾಗಿ ಮಾಡಿಕೊಂಡು ಈ ಥರ ಸುತ್ಕೋಬೇಕು, ನೀಟಾಗಿ ಸುತ್ಕೋಬೇಕು. ನೋಡಿರಿ ತೋರಿಸ್ತಾ ಇದ್ದೀನಿ ನಾನು ನಿಮಗೆ. ರವಂಡಾಗಿ ಈ ಥರ ಕಪ್ ಥರ ಬಟ್ಲು ಆಕಾರ ಥರ ಮಾಡ್ಕೋಬೇಕು ನೀಟಾಗಿ. ಆಮೇಲೆ ಈ ಥರ ತುದಿ ಎಲ್ಲ ಇರುತ್ತಲ್ಲ, ಅದನ್ನೇ ಕ್ಲೀನಾಗೆಲ್ಲ ಹಿಂಗೆ ರೆಡಿ ಮಾಡ್ಕೋಬೇಕು.
ಈಗ ಇದನ್ನು ರೌಂಡಾಗಿ ಬಟ್ಲ ಆಕಾರಲ್ಲಿ ಮಾಡಿಕೊಂಡೆ. ಈಗ ನಾನು ಮೋದಕ ಮಾಡೋಕ್ಕೆ ಹೂರ್ಣ ಮಾಡಿಟ್ಕೊಂಡಿದ್ನಲ್ಲ, ಅದನ್ನು ತೊಗೊಂಡಿದ್ದೀನಿ. ಅದೀಗ ತಣ್ಣ ಆಗಿದೆ ಆಲ್ರೆಡಿ. ಅದನ್ನು ಈಗ ರೌಂಡಾಗಿ ಮಾಡಿಕೊಂಡು ಅದ್ರ ಮಧ್ಯೆ ಇಡಬೇಕು. ಮಧ್ಯೆ ಇಡ್ತಿದ್ದೀನಿ ನೋಡಿ. ಅದಿಷ್ಟೂ ಸ್ವಲ್ಪ ಸ್ವಲ್ಪ ಇಡಬೇಕು. ಸ್ವಲ್ಪ ಇಟ್ಟಿದ ಮೇಲೆ ರೌಂಡ್ ಮಾಡ್ಕೊಂಡಿದ್ದ ತುದಿ ಇದೆಯಲ್ಲ, ಅದನ್ನು ಈ ಥರ ಮಡಿಸ್ಬೇಕು. ಮಡ್ಸ್ಕೊತ ಹೋಗಬೇಕು ನೋಡಿ, ತೋರಿಸ್ತಾ ಇದ್ದೀನಿ. ಈ ಥರ ಮಡ್ಸ್ಕೊತ ಹೋದ್ರೇ ಮೋದಕ ನೀಟಾಗಿ ಬರುತ್ತೆ. ಮೋದಕ ಮಾಡೋದ್ರಿಂದ ಯೂಸ್ ಮಾಡೋ ಅವಶ್ಯಕತೆಯೇ ಇಲ್ಲ. ನೀಟಾಗಿ ನಾವೇ ಕೈಯಿಂದನೇ ಮಾಡ್ಬೋದು, ಎಷ್ಟು ಚೆನ್ನಾಗಿ ಬರುತ್ತೆ. ಈ ಥರ ನೀಟಾಗಿ ಎಲ್ಲ ತುದಿನ ಮಡ್ಸ್ಕೊಂಡಿದ್ಮೇಲೆ ಕೈಯಿಂದ ಈ ಥರ ಮಾಡಬೇಕು ನೋಡಿರಿ, ತೋರಿಸ್ತಾ ಇದ್ದೀನಿ. ಹಿಂಗೆ ಸುತ್ತುತ್ತಾ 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 ಹೋಗಬೇಕು. ಆಮೇಲೆ ಮೇಲೆ ತುದಿನ ಮಡಿಸ್ಬೇಕು ನೋಡಿರಿ, ನೀಟಾಗಿ ತೋರಿಸ್ತಿದ್ದೀನಿ. ಅದು ಮೋದಕ ಮಾಡೋ ರೌಂಡ್ ರೌಂಡ್ ಹಿಂಗೆ ಗೆರೆ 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 ಎಲ್ಲ ಬೀಳುತ್ತಲ್ಲ, ಅದು ಈ ಥರ ಮಡಿಸ್ತಿದ್ದಿ ಮಡಿಸಿದ್ನಲ್ಲ ನಾನು ಅವಾಗೆ ತುದಿನ, ಆ ಥರ ಮಡಿಸಿದ್ರೇ ಆ ಥರ ಗೆರೆ ಬೀಳುತ್ತೆ ನೋಡಿ. ನಿಮಗೆ ಮೋದಕ ಮಾಡೋ ವಸ್ತು ಬೇಕಪ್ಪ ಅನ್ನೋ ಅವಶ್ಯಕತೆಯೇ ಬರಲ್ಲ, ಕೈಯಿಂದನೇ ನೀಟಾಗಿ ಚೆನ್ನಾಗಿ ಮಾಡ್ಬೋದು ನೋಡಿರಿ. ನಿಮಗೆ ತೋರಿಸ್ತಿದ್ದೀನಿ. ತುದಿನ ಈ ಥರ ಚೂಪು ಮಾಡಬೇಕು. ಅಲ್ಲಿ ಸ್ವಲ್ಪ ಏನಾದರೂ ಇದ್ದರೆ ಅದನ್ನ ತೆಗ್ದು ನೀಟಾಗಿ ಚೂಪಾಗಿ ಮಾಡಿದರೆ ನೋಡಿ, ವಾವ್, ಎಷ್ಟು ಬ್ಯೂಟಿಫುಲ್ಲಾಗಿ ಬಂದಿದೆ ಅಲ್ವಾ ಮೋದಕ ಶೇಪು. ನೋಡಿರಿ ನೀವು ಎಷ್ಟು ಚೆನ್ನಾಗಿ ಬಂದಿದೆ. ನೋಡಿದ್ರಲ್ಲ ಮೋದಕ ಎಷ್ಟು ನೀಟಾಗಿ ಬಂದಿದೆ ನೋಡಿರಿ, ನಿಮಗೆ ತೋರಿಸ್ತಾ ಇದ್ದೀನಿ. ಇಷ್ಟು ನೀಟಾಗಿ ಗೆರೆ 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 ಎಲ್ಲ ಹೆಂಗೆ ಬಿದ್ದಿದೆ ನೋಡಿರಿ, ಕಾಣಿಸ್ತಿದೆ ನಿಮಗೆಲ್ಲ. ಈಗ ಮತ್ತು ತಟ್ಟೆಗೆ ತುಪ್ಪ ಹಾಕ್ಕೊಂಡು ಈಗ ಅದನ್ನು ಮೋದಕ ಮಾಡಿದ್ನಲ್ಲ ಅದನ್ನ ಇಡ್ತಿದ್ದೀನಿ. ಎಲ್ಲದನ್ನೂ ಹಿಂಗೆ ನೀಟಾಗಿ ಒಂದೊಂದೇ ಮಾಡಿ ಹಿಂಗೆ ತಟ್ಟೆಗೆ ತುಪ್ಪ ಹಾಕಿದ ಮೇಲೆ ಇಡಬೇಕು ನೋಡಿ, ತೋರಿಸ್ತಾ ಇದ್ದೀನಿ ನಿಮ್ಗೆ. ಈಗ ಮತ್ತೆ ನಿಮ್ಗೆ ಇನ್ನೊಂದು ಸಲ ಮೋದಕ ಮಾಡೋದು ಹೇಗೆ ಅಂತ ಮತ್ತೆ ಆ ಮೋದಕನ ಬೇಯಿಸ್ಬೇಕಲ್ವಾ, ಅದಕ್ಕೆ ನಾನು ಇಡ್ಲಿ ಪಾತ್ರೆ ತಗೊಂಡು ಅವಕ್ಕೆಲ್ಲನೂ ತುಪ್ಪ ಸವರಿ ಒಂದೊಂದೇ ಮೋದಕ ಇಡ್ತಾ ಇದ್ದೀನಿ. ಮೋದಕ ಗಣೇಶನಿಗೆ ಎಣ್ಣೆಯಲ್ಲಿ ಕರೆದಿರೋದಕ್ಕಿಂತ ಈಗ ಹಬೆಯಲ್ಲಿ ಬೇಯಿಸಿರೋ ಮೋದಕನೇ ಗಣೇಶನಿಗೆ ಪ್ರಿಯವಾದದ್ದು. ಈಗ ಮೋದಕನ ಎಲ್ಲ ಬೇಯಿಸ್ಕೊಳ್ಳೋಕ್ಕಿಟ್ಟೆ. ಮೋದಕ ನೋಡಿ ಫೈನಲ್ ಲುಕ್ ಹೇಗೆ ಬಂದಿದೆ. ಮೋದಕ ಎಲ್ಲ ಚೆನ್ನಾಗಿ ಬೆಂದಿದ್ದಾವೆ. ಈಗ ಮೋದಕನೆಲ್ಲನೂ ತೆಗೆದು ಪ್ಲೇಟಲ್ಲಿ ಸರ್ವ್ ಮಾಡ್ತಿದ್ದೀನಿ. ನಾ ಮಾಡಿರೋ ಮೋದಕ ನಿಮ್ಗೆ ಇಷ್ಟ ಆಗಿದ್ರೆ ಮನೆಯಲ್ಲಿ ಖಂಡಿತವಾಗಿ ಮಾಡಿ. ಗಣೇಶನಿಗಂತೂ ತುಂಬ ಇಷ್ಟ. ನೀವು ಕೂಡ ಮನೆಯಲ್ಲಿ ಮೋದಕನ ಮಾಡಲು ಟ್ರೈ ಮಾಡಿ. ನಾನು ಮಾಡಿರೋ ಮೋದಕ ನಿಮ್ಗೆ ಇಷ್ಟ ಆದರೆ ನನ್ನ ಫಾಲೋ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಪ್ಲೀಸ್ ಫಾಲೋ ಮಾಡಿ. ಜೈ ಶ್ರೀರಾಮ್.